ಟ್ವೆಂಟಿ ಫೈವ್ ತಲ್ವಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ, ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ, ನಮ್ಮ ದೇವರು challenging star D boss, D boss K ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಕ್ಲಾಪ್ ಮಾಡಿದ್ರಿಗೆ ಈ ಸಿನಿಮಾ ಸಕ್ಸಸ್ ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು, ಎಲ್ಲರೂ ಬಂದು ನೋಡಿ.
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ, ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂತೀವಿ.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂಥ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಈ ಫಿಲಿಮ್ಗೂ ಚೆನ್ನಾಗಿದೆ, ಫಿಲಿಮ್ನ ನೋಡಿ ಎಲ್ಲರೂ ಕನ್ನಡ ಪೈರಸಿ ಮಾಡಬೇಡಿ, ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ.
ಮಾತಾಡ್ತಾ ಕಣ್ಣೀರು ಹಾಕಿದ್ರಿ, ಹೀರೋ ಕೂಡ ಅವ್ರ ತಾಯಿ ದಿನಗಳನ್ನ ನೆನಪು ಮಾಡ್ಕೊಂಡು ಅವರು ಕೂಡ ಹತ್ಬಿಟ್ರು. ಸಿನಿಮಾದಲ್ಲಿ ತಾಯಿ ಕ್ಯಾರೆಕ್ಟ್ರೇ ತುಂಬ ಕಂಟೆಂಟ್ ವರ್ಕ್ ಆಗ್ತಿದೆ ಅನ್ಸುತ್ತೆ. ನಿಮ್ಮ ಪಾತ್ರ ಏನಿತ್ತು ಸರ್ ಅದ್ರ ಬಗ್ಗೆ?
ಸರ್, ಆ ಪಾತ್ರನ ರಿವೀಲ್ ಮಾಡೋಕ್ಕಾಗಲ್ಲ. ಅದನ್ನ ಪಾತ್ರ ಈಗ ನೋಡಿದವ್ರು ಹೇಳ್ತಾರಲ್ಲ ಸರ್, ನೋಡಿರೋರೇ ಮಾತಾಡ್ತಾ ಇದ್ದಾರೆ. ಆ ಮಾತಿ ಕಾಯ್ತಾ ಇದ್ದೆ ಇಷ್ಟು ವರ್ಷ. ಈಗ ನಮ್ಮಮ್ಮ ಅವ್ರು ಹೇಳ್ತಾ ಇದ್ರು, ಇಷ್ಟು ವರ್ಷ ಏನು ಏನು ಮಾಡ್ತಿದ್ಯಾ ಹಿಂಗೆ ಹಿಂಗೆ ಅಂತ ಅಂದಾಗ, ನಾನು ಇದೊಂದಕ್ಕೆ ಇಡೀ ಜೀವನನೇ ಇದಕ್ಕೆ ಇದೊಂದು ಇದೊಂದು ತುಂಬ ನನಗೆ ಸ್ಪೆಷಲ್ ಇದು ನನ್ನ ಲೈಫಲ್ಲಿ. ಹೌದು, ನಮ್ಮಮ್ಮಗೆ ಆಪ್ರೇಷನ್ ಆಗಿ ಆದಮೇಲೂ ಅವ್ರು ಕರ್ಕೊಬಂದು ಅವ್ರನ್ನ ತೋರಿಸ್ದೆ, ಅದು ನನಗೆ ಖುಷಿ ಅನ್ನಿಸ್ತು. ಅಂದರೆ ನನ್ನ ಮಗ ಮಾಡಿದ್ನಲ್ಲ ಇಷ್ಟು ವರ್ಷ ಆದಮೇಲೆ, ಅದು ಬೇಕಿತ್ತು ನನಗೆ. ಆಮೇಲೆ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಎಲ್ಲರೂ ಬಂದು ನೋಡಿ, ಒಳ್ಳೆ ಕತೆ ಕೊಟ್ಟಿದ್ದಾರೆ, ನನ್ನನ್ನು ಎಲ್ಲೋ ಇದನ್ನು ಕರ್ಕೊಬಂದಿದ್ದಾರೆ. ಈ ಸಿನಿಮಾ ಮಾಡ್ಸಿದ್ರೆ ಮುಂದಕ್ಕೆ ನಾನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಈ ಸಿನಿಮಾ ಅಂದರೆ ಈ ಥರ ಮಾಡೋಕ್ಕೆ ನನ್ನ ಕ್ಯಾರೆಕ್ಟರ್ ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನು ಇದ್ರ ಹಿಂದೆನೋ ಮುಂದೆನೋ ಈ ಈ ಥರ ಮಾಡೋಕ್ಕೆ ಈ ಸಿನಿಮಾ ಥರ ನನ್ನ ಲೈಫಲ್ಲಿ ಆಗಲ್ಲ ಸರ್. ಅದು ಇಬ್ಬರಿಗೂ ನಾನು ಕೃತಜ್ಞತೆ ನಾನು ಸಾಯೋವರೆಗೂ ಹೇಳ್ತೀನಿ. ಸುರೇಶ್ ಸರಿಗೂ ಆದರೂ ನಮ್ಮ ಮುರಳಿ ಸರ್ಗೂ ಅಷ್ಟೇ. ಸರ್ ಅನ್ನೋಕೆ ಒಂದು ಅಣ್ಣ, ಅದು ಅದೆಲ್ಲ ನಾನೇನು ಮಾಡಿದ್ದೀನೋ ಅದನ್ನೆಲ್ಲ ಹೇಳ್ಕೊಟ್ಟವರು ಇವರು. ಅದನ್ನು ತಿಪ್ಪು ಅದು ಅದು ಸಣ್ಣ ಸಣ್ಣ ತಪ್ಪನ್ನು ಹೇಳ್ಕೊಡ್ತಾಯಿದ್ರು ಸುರೇಶ್ ಸರು. ಸರ್, ನನ್ಗೆ ಆ ಖುಷಿ ತಡೆಯೋಕ್ಕಾಗ್ತಾಯಿಲ್ಲ ನನಗೆ. ಅದಕ್ಕೆ ಆ ಖುಷಿ ಕಣ್ಣೀರು ಬರ್ತಾಯಿದೆ. ಯಾರು ಏನೋ ಸುಮ್ಮನೆ ಇದು ಮಾಡ್ತಾನೆ ಆ ಥರ ಅಲ್ಲ. ನಾನು ಯಾವತ್ತೂ ಯಾವುದೂ ಇಂಟರ್ವ್ಯೂ ಜಾಸ್ತಿ ಕೊಡೋಕ್ಕೂ ಹೋಗಲ್ಲ. ಯಾಕೆ ಅಂದರೆ ಬೇಡ, ಸುಮ್ಮನೆ ನಾವೇನೋ ಮಾಡಿ ತೋರಿಸ್ಬೇಕು, ತೋರ್ಸಿದ್ಮೇಲೆ ಜನಕ್ಕೆ ಹೇಳಬೇಕು ಅಂತ. ಆ ದಿನ ಇವತ್ತು ಬಂದಿದೆ. ಏನೋ ನಾ ನಾ ಸುಮ್ಮ ಸುಮ್ಮನೆ ಅಳ್ತಾನೋ ಮಾಡ್ತಾನೋ ಅಂತಲ್ಲ, ಸಿನಿಮಾ ಬಂದು ನೋಡಿದವರು ಈಗ ನಾನು ಏನು ಹತ್ತಿದ್ದೀನೋ ಅದ್ರ ನೂರು ಪಟ್ಟು ಅಳ್ತೀರಾ, ಅದನ್ನೆಲ್ಲ ಕೊಟ್ಟಿದ್ದಾರೆ. ನಾನು ಜಾಸ್ತಿ ಮಾತಾಡ ಹೇಳ್ತೀನಿ.
ಬ್ರೋ, ಸಿನಿಮಾ ಇದು ಒಂದು ಸಿನಿಮಾ ನೋಡಿದೆ ಅಳೋ, ಒಂದು ಕಡೆ ಅಳೋ ಬರುತ್ತೆ, ತಾಯಿ ಸೆಂಟಿಮೆಂಟ್ ಇದೆ. ಇನ್ನೊಂದು ಕಡೆ ಒಂದು ಪ್ರೀತಿಸಿದವಳನ್ನ ಬೇರೆಯವ್ರಿಗೆ ಬಿಟ್ಕೊಡೋದು ಬೇಡ ಅಂತ ಇನ್ನೊಂದು ಕಂಟೆಂಟ್ ಇದೆ. ದಯವಿಟ್ಟು ಯಾರು ಕೂಡ ಅಪ್ಪ ಅಮ್ಮಂಗೆ ಮೋಸ ಮಾಡಬೇಡಿ. ಇನ್ನೊಂದು ಏನಂತಂದರೆ ಪ್ರೀತಿಸಿದವಳಿಗೆ ಮೋಸ ಮಾಡಬೇಡಿ ಪ್ಲೀಸ್, ದಯವಿಟ್ಟು. ಏನು ಕೇಳಿದ್ರೆ ನನಗೆ ಆಲ್ರೆಡಿ ಅನುಭವ ಆಗಿದೆ, ಅನುಭವ ಆಗಿರೋದಕ್ಕೆ ಹೇಳ್ತಾ ಇರೋದು. ಅಪ್ಪ ಅಮ್ಮನ್ನ ಚೆನ್ನಾಗಿ ಸಾಕಿ ಸಲಗಿ ಅಂತ ಹೇಳ್ತಾಯಿನಿ. ಇನ್ನೊಂದು ಏನಪ್ಪ ಅಂದರೆ ರೋಡಿಸ್ ರೋಡಿಸಮ್ ಸಿನಿಮಾ ಅಂತ ಇದು ಮಾಡೋಕ್ಕೋಗ್ಬೇಡಿ, ನೆಗ್ಲೆಕ್ಟ್ ಮಾಡೋಕ್ಕೋಗ್ಬೇಡಿ. ಈ ರೋಡಿಸಮ್ ಸಿನಿಮಾದಲ್ಲೇ ಒಂದು ಕಂಟೆಂಟ್ ಇದೆ. ದಯವಿಟ್ಟು ಇದ್ರಲ್ಲಿ ಮುಖ್ಯ ಪಾತ್ರವಾಗಿರುವಂಥ ನಮ್ಮ Avinash D boss, junior D boss, ನಮ್ಮ ಅಚ್ಚುಮೆಚ್ಚಿನ ಡಿ ಬಾಸ್ ಫ್ಯಾನ್ಸ್ ಆಗಿರೋ ಫ್ಯಾನ್ ಆಗಿರುವ ಅವಿನಾಶ್ ಡಿ ಬಾಸ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ನಮ್ಮೆಲ್ಲ ಡಿ ಬಾಸ್ ಅಭಿಮಾನಿಗಳು ಇವ್ರಿಗೆ ಯಾವತ್ತೂ ಸಪೋರ್ಟ್ ಇದ್ದೇ ಇರ್ತೀವಿ. ತಲ್ವಾರ್ ಸಿನಿಮಾಗೆ ಸಪೋರ್ಟ್ ಇರೋಣ. ಅದರಲ್ಲಿ ನಮ್ಮ ನವಗ್ರಹ ಮೂವಿಲಿ ಕ್ಯಾಡ್ಬರೀಸ್ ಅನ್ನೋ ಒಂದು ಪ್ರಕಾರ ಏನು ಕಾಣಿಸ್ಕೊಂಡಿದ್ರು, ಈಗ ತಲ್ವಾರ್ ಮೂಲಕ ಕಾಣಿಸ್ಕೊಂಡಿದ್ದಾರೆ. ದಯವಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡೋಣ. ಇದೇ ರೀತಿ ಕನ್ನಡ ಚಿತ್ರ ಮಂದಿರಕ್ಕೆಲ್ಲ ಸಪೋರ್ಟ್ ಮಾಡೋಣ ಬ್ರೋ. ಯಾಕೆಂದರೆ ಎಲ್ಲ ಸಿನಿಮಾಗಳನ್ನ ನೋಡ್ತಾಯಿದ್ದೀನಿ, ರಿವ್ಯೂಸು ನೋಡ್ತಾಯಿದ್ದೀನಿ. ಕೆಲವರು ಕಂಟೆಂಟ್ಗೂ ಚೆನ್ನಾಗಿರುತ್ತೆ, ಥಿಯೇಟ್ರುಗಳು ಖಾಲಿ ಇರುತ್ತೆ. ದಯವಿಟ್ಟು ಆ ಥರ ಮಾಡಬೇಡಿ. ಎಲ್ಲ ಕನ್ನಡ ಜನತೆ ಕೇಳ್ಕೊಳ್ಳೋದಿಷ್ಟೇ, ನಿಮಗೋಸ್ಕರ ಸಿನಿಮಾ ಮಾಡ್ತಾರೆ. ದಯವಿಟ್ಟು ಆ ಸಿನಿಮಾಗೆ ಒಂದು ಅರ್ಥಪೂರ್ಣ ಅರ್ಥ ಕೊಡಿ ಅಂತ ಕೇಳ್ತೀನಿ. ಜೈ ಹಿಂದ್, ಜೈ ಡಿ ಬಾಸ್.
ಆ, ಇದು ಆಕ್ಚುಲಿ darmakirthiraj ಅವರು ಕ್ಯಾಡ್ಬರೀಸ್ ಒಂದು ಚಾಕ್ಲೇಟ್ ಬಾಯ್ ಆಗಿ ಆಕ್ಟ್ ಮಾಡಿದ್ರು ಬರೀ ಲವ್ ಸಬ್ಜೆಕ್ಟ್ ಅಲ್ಲಿ.
ಹಾಂ
ಬಟ್ ಇದರಲ್ಲಿ ಮಾಸ್ ಆಗಿ ಆಕ್ಟ್ ಮಾಡಿದ್ದಾರೆ. ಸೊ ಹೆಂಗಿದೆ ಲುಕ್ ಎಲ್ಲ?
ಬ್ರೋ, ಲುಕ್ ಮಾತ್ರ ನಮ್ಮ ಕರಿಯ ಸಿನಿಮಾ ಗೊತ್ತಾ ಬ್ರೋ, ನಮ್ಮ ದೇವರು, ನನ್ನ ಆರಾಧ್ಯ ದೇವರು, ಮನೆ ದೇವರು ಅಂತ ಹೇಳ್ಬೋದು ಡಿ ಬಾಸು. ಸೊ ಲಾಂಗ್ ಹೆಂಗೆ ಹಿಡ್ದಿದ್ದಾರೆ ಅಂದರೆ ಸೇಮ್ ಟು ಸೇಮ್ ಅದೇ ಇದ್ದಾರೆ. ಸ್ಕ್ರೀನ್ ಮೇಲೆ ಲಾಂಗ್ ಹಿಡಿದ ತಕ್ಷಣ ನನಗೆ ಇಲ್ಲೇ ಮಕ್ಕಳ ಮೇಲೆ ಬಂದಂಗಾಯಿತು. ಆ ಲಾಂಗ್ ಹಿಡಿದ ಸ್ಟೈಲು, ಮಾಸ್ ಲುಕ್ ಬ್ರೋ. ಒಟ್ನಾಗ ಹೇಳ್ಬೇಕು ಅಂದರೆ
ಸಿನಿಮಾ ನೋಡಿ ಸಿನಿಮಾ ನೋಡಿ ಈ ಥರ ಸೈಲೆಂಟ್ ಆಗ್ಬಿಟ್ಟಿದ್ಯಾ ಸಿನಿಮಾದಲ್ಲಿ ಸೀನ್ ನೋಡಿ?
ಬ್ರೋ, ನಮ್ಮ ನಮ್ಮ ಅಮ್ಮ, ಈಗ ನನಗೆ ಅಮ್ಮ ಇದ್ದಾರೆ. ಕೆಲವರು ಜನಕ್ಕೆ ಅಮ್ಮ ಅಮ್ಮ ಅಂತ ಇರಲ್ಲ, ಓಕೆನಾ?
ಹೌದು,
ನಾನು ಹತ್ಕೊಂಡು ರಿವ್ಯೂ ಕೊಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ ಅಷ್ಟೇ.
ಓ, ಸಿನಿಮಾ ನೋಡಿ ಈ ಥರ ಅಪ್ಸೆಟ್ ಆಗ್ಬಿಟ್ಟಿದ್ದೀರಿ ನೀವು.
ಫೀಲ್ ಆಗಿದೆ.
ಹಾಂ ಬ್ರೋ,
ಅಷ್ಟೊಂದು ತಾಯಿ ಸೆಂಟಿಮೆಂಟ್ ಇದೆ ಸಿನಿಮಾದಲ್ಲಿ.
ಹಾಂ ಬ್ರೋ. ಮುಖ್ಯ ಈ ನಿಜ ಹೇಳ್ಬೇಕಂದ್ರೆ ಬ್ರೋ, ನಾನು ಇದರಲ್ಲಿ ನಾನು ಸಿನಿಮಾ ನೋಡಬೇಕು ಅಂತ ಇದಿಲ್ಲ. ಬಟ್ ಇದರಲ್ಲಿ ಏನು ಗೊತ್ತಾ, ನಮ್ಮ ಅಣ್ಣ, ನನ್ನ ಅಚ್ಚುಮೆಚ್ಚಿನ ಬಾಣ, ಬನ್ನಿ ಅಣ್ಣ, ನಮ್ಮ ಡಿ ಬಾಸ್ ಫ್ಯಾನ್, ನನ್ನ ನನ್ನ ದೇವರ ಅಭಿಮಾನಿ, ನನ್ನ ದೇವರ ಅಭಿಮಾನಿಗೆ ನಾವು ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತೀವಿ.
ಓ ಹಾಂ
ಎಂಟೈರ್ ಕರ್ನಾಟಕ ಅದೇನೇ ಆಗ್ಬಿಡ್ಲಿ, ಬೇಕಾದ್ರೆ ನಾವು ಸಪೋರ್ಟ್ ಇದ್ದೇ ಇರ್ತೀವಿ. ಡಿ ಬಾಸ್ ಗೊತ್ತು, ಗೂಗಲ್ಗೂ ಗೊತ್ತು, ನಮ್ಮ ದೇವ್ರು ಯಾವತ್ತಿರು ದೇವ್ರೇ. ಡೆವಿಲ್ is back ಆಗುತ್ತೆ, ಅತಿ ಶೀಘ್ರದಲ್ಲಿ ಡೆವಿಲ್ ಬರುತ್ತೆ, ಕಾಯ್ತಾ ಇರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಕಿಶೋರ್ ಅಂತ. ಸದ್ಯದಲ್ಲಿ ಕಿರು ರೆಡಿನಾ? ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಕಿಶೋರ್ ಅಂತ. ಇದುವರೆಗೂ ಸೀರಿಯಲ್ಲೇ ಮಾಡ್ಕೊಂಬಂದಿದ್ದೆ. ಫಸ್ಟ್ ಟೈಮು ನನಗೆ ಸ್ಕ್ರೀನಲ್ಲಿ ಒಂದು ಅವಕಾಶ ಕೊಟ್ಟಂಥ ಮುಮ್ತಾಜ್ ಮುರಳಿ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಚಿಕ್ಕಿರೋದು ಚಿಕ್ಕ ಪಾತ್ರ ಆದರೂ ನನಗೆ ಏನು ಮಾಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ. ನಾನು ಆ್ಯಕ್ಟ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೊಂದು ಟೆಕ್ ತೊಗೊಳ್ಳಿ, ಇನ್ನೊಂದು ಟೆಕ್ ತೊಗೊಳ್ಳಿ ಅಂತ ನಮ್ಮ ಮುಮ್ತಾಜ್ ಮುರಳಿ ಅವರು ತುಂಬ ಸಪೋರ್ಟ್ ಮಾಡಿ ನನ್ನ ಈ ಸ್ಕ್ರೀನಲ್ಲಿ ಬರೋ ಥರ ಮಾಡಿದ್ದಾರೆ. And thank you so much Murali sir, thank you
sir. ಮೊದಲನೇ ಸಿನಿಮಾಗೆ ಇಷ್ಟೊಂದು ದಿನ ನಿಮಗೆ ಒಳ್ಳೆ ಕ್ರೇಜ್ ಪ್ರೀತಿ ಕೊಡ್ತಾ ಇದ್ದಾರೆ, ಕ್ರೇಜ್ ಕೊಡ್ತಾ ಇದ್ದಾರೆ, ಏನು ಅನ್ನಿಸ್ತಿದೆ?
ಸರ್. ತುಂಬಾ ಖುಷಿ ಆಗ್ತಿದೆ ನನಗೆ. ಈ ಥರ ಕ್ರೇಜ್ ಬರೋದಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ಖುಷಿ ಆಗ್ತಿದೆ.
ಗೊತ್ತಿರಲಿಲ್ಲ.
ಇನ್ನು ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನೋರಂಜನೆ ಕೊಡೋಕ್ಕೆ ತುಂಬ ಇಷ್ಟಪಡ್ತೀನಿ ಸರ್. ಒಳ್ಳೆಯ ಅವಕಾಶ ಬಂದು ಆ್ಯಂಡ್ thank you.
ಈಗ ನೀವು ಸಿನಿಮಾ ನೋಡಿದ್ರಲ್ಲ ಸರ್, ಸಿನಿಮಾದಲ್ಲಿ ನಿಮ್ಮ ಸೀನ್ ಬಂದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಏನು ಅನ್ನಿಸ್ತಾ ಇತ್ತು?
ಹಾಂ ಸರ್, ಸಖತ್ತಾಗಿತ್ತು. ನನಗಂತೂ ತುಂಬ ಎಕ್ಸೈಟ್ ಆಗಿತ್ತು. ಅಲ್ಲಿರೋರೆಲ್ಲ ನನ್ನ ನನಗೆ ಗೊತ್ತಿಲ್ಲ ಸರ್, ತುಂಬಾ ಎಕ್ಸೈಟ್ ಆಗಿದ್ದೀನಿ, ತುಂಬಾ ಖುಷಿ ಆಯ್ತು ಸರ್ ನನಗೆ.
ಈ ಥರ ಹೆಂಗಾಗಿದ್ದೀರಾ? ಮೊದಲನೇ ಸಿನಿಮಾಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ.
ಹಾಂ, ಖಂಡಿತ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ.
ಇನ್ನೂ ಹಲವಾರು ಸಿನಿಮಾ ಮಾಡಬೇಕು ಅಂತ.
ಒಂದು ಎರಡು ಮಾತುಕತೆ ನಡೀತಾ ಇದೆ ಸದ್ಯದಲ್ಲಿ.
ಹಾಂ,
ಇನ್ನೂ ಬೇಗ, ಆದಷ್ಟು ಬೇಗ ಇನ್ನೊಂದು ಸತಿ ತೆರೆ ಮೇಲೆ ಬರ್ಬೇಕಂತ ತುಂಬ ಇಷ್ಟ ಇದೆ. ಬಂದೇ ಬರ್ತೀನಿ ಸರ್.
ಬರೋದಕ್ಕಿಂತ ಬರೋದಕ್ಕಿಂತ ಮುಂಚೆ ಹೀರೋ ಥರ ರೆಡಿನೇ ಇದ್ಬಿಟ್ಟಿದ್ದೀರಲ್ಲ ಸರ್ ನೀವು.
ಅಯ್ಯೋ, thank you sir. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ. ಸಪೋರ್ಟ್ ಮಾಡಿ ಬೆಳೆಸಿ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು.
Thank you sir.
Thank.
Talwar ಅಂತ ಫಿಲಮ್ ಇವತ್ತು ರಿಲೀಸ್ ಆಗಿದೆಯಲ್ಲ, ತುಂಬ ಕೀರ್ತಿ ತರಲಿ ಅಂತ ನಮ್ಮ ಮುರಳಿ ಸಾರು ಪ್ರೊಡ್ಯೂಸರ್ ವಿತ್ ಡೈರೆಕ್ಟ್ರು ತುಂಬ ಶ್ರಮಪಟ್ಟು ಫಿಲಮ್ ಮಾಡಿದ್ದಾರೆ. ನಾವು ಇದು ಸ್ಟಾರ್ಟಿಂಗ್ ನೋಡಿದಾಗ ರೌಡಿಸಮ್ ಫಿಲಮ್ ಅಂದ್ಕೊಂಡು ಇದನ್ನು ಸಿನಿಮಾ ಅಂದ್ಕೊಂಡು ನೋಡಿದ್ರೆ ತುಂಬ ತುಂಬ ತಾಯಿ ಪ್ರೀತಿಯಾಗಿರ್ಬೋದು, ಒಂದು ಹೆಣ್ಣಿಗೆ ಪ್ರೀತಿ ಯಾವ ಥರ ಮಾಡಬೇಕು, ಯಾ ಯಾವ ಥರ ಇದನ್ನು ಲಾಸ್ಟಿಗೆ ಯಾವ ಥರ ಇದು ಲಾಸ್ಟ್ ಇದಾಗುತ್ತೆ ಅನ್ನೋದು ಒಂದು ಸಿನಿಮಾ ತೋರಿಸಿದ್ದಾರೆ ನಮ್ಮ ಮುರಳಿ ಸಾರು ಹಾಗೆ ನಮ್ಮ ಸುರೇಶ್ ಸಾರು. ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಮತ್ತೆ ಇನ್ನೊಂದು ಸರಿ ಹೋಗಿ ನೋಡಬೇಕನ್ನೋ ಕುತೂಹಲ ಇದೆ ನಮಗೆ. ಆ ಥರ ನಾವು ತುಂಬ ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಈ ಸಿನಿಮಾನ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಎಲ್ಲ ಈ ಫಿಲಮ್ ಯಶಸ್ವಿಯಾಗಿ ಗೊಳ್ಳಲಿ ಅಂತ ನಮ್ಮ ಆಸೆ ಆಸೆ.
ಸರ್, ಎಲ್ಲರ ದುಃಖ ನೋಡಿ ನಿಮ್ಮ ಕಣ್ಣಲ್ಲೂ ಕೂಡ ದುಃಖ ಪ್ರಾರಂಭ ಆಗ್ತಾ ಇದೆ.
ಅಲ್ಲ, ಬಟ್ ನನಗೆ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ, ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ.
ನೀವು ಕೂಡ ತಾಯಿ. ಹಾಂ,
ಬಟ್ ಒಂದು ಮ ಟೈಟಲ್ ತಲ್ವಾರ್ ಅಂತ ಇಟ್ಟಿರ್ಬೋದು, ಆದರೆ ಮದರ್ ಸೆಂಟಿಮೆಂಟ್ ತುಂಬ. ನಾನು ಈ ಸಿನಿಮಾನ ಫಸ್ಟ್ ನೋಡಿ ತುಂಬಾ ಅತ್ತಿದ್ದೀನಿ, ನಾನು ಭಾವುಕನೇ.
ನೀವು ಮೊದಲು
ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳೋದು ನೋಡಿನೇ ನನಗೆ ಸ್ವಲ್ಪ ಸಂತೋಷ ಆಗ್ತಾಯಿದೆ. ಆಮೇಲೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ, ನಮಗೆ ಎಲ್ಪ್ ಮಾಡಿ, ನಮ್ಮನ್ನು ಪ್ರೋತ್ಸಾಹ ಮಾಡಿ ಗೆಲ್ಲಿಸಿ ಅಂತ ಕೇಳ್ಕೊತೀನಿ ಸರ್.
ನನಗೇನು
ಬಾ ಮಗ, ಮಧ್ಯಕ್ಕೆ ನಿಂತ್ಕೊ. ಬಾಯ್.
ಏನು ಮಾ
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಕೈ ಮಾತ್ರ.
ನನಗೇನು ಮಾತು ಬರ್ತಾ ಇಲ್ಲ ಸರ್.
ಹಾಂ.
ಎಲ್ಲ ಹೇಳ್ತಾರೆ, ಅಣ್ಣನೂ ತುಂಬ ಇದು ಮಾಡಿದ್ದಾರೆ ಸರ್. ನನಗೆ ಬರ್ತಾ ಇಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ.